ಕಲಾಂನಗರದಲ್ಲಿ ನೂತನ ಅಂಗನವಾಡಿ ಉದ್ಘಾಟಿಸಿದ ಪುರಸಭೆ ಮುಖ್ಯಾಧಿಕಾರಿ ಮಹೇಶ್ ಹಡಪದ್. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ವಾರ್ಡ್ ನಂಬರ್ ಇಪ್ಪತ್ತೆರಡರ ಕಲಾಂ ನಗರದಲ್ಲಿ ನೂತನ ಅಂಗನವಾಡಿ ಕೇಂದ್ರವನ್ನ ಪುರಸಭೆ ಮುಖ್ಯಾಧಿಕಾರಿ ಮಹೇಶ್ ಹಡಪದ್ ಅವರು ರಿಬ್ಬನ್ ಕಟ್ ಮಾಡಿ ಕಾರ್ಯಕ್ರಮವನ್ನ ಜ್ಯೋತಿ ಬೆಳಗಿಸುವುದರ ಮುಖಾಂತರ ಉದ್ಘಾಟಿಸಿ ಮಾತನಾಡಿದರು. ಈ ಸಮಯದಲ್ಲಿ ವಾರ್ಡಿನ ಸದಸ್ಯರಾದ ರಾಮು ಗಡದವರ್, ವಿಜಯ್ ಕರಡಿ, ಇಸಾಕ್ ಪಾಷಾ ಹರಪನಹಳ್ಳಿ, ಇರ್ಫಾನ್ ಮಿರ್ಜಾ, ಬುಡ್ಡ ಪರ್ಜಾದೆ, ಸಾದಿಕ್ ಹೊಲಿಗೇರಿ, ನಿಸಾರ್ ಮೀಗೇರಿ, ಅಂಗನವಾಡಿ ಶಿಕ್ಷಕಿಯರಾದ ವಿಜಯಲಕ್ಷ್ಮಿ ನವಲಗುಂದ್, ಮಧು ದಂಡಿನ್ ಸೇರಿದಂತೆ ಕಲಾಂ ನಗರದ ಹಿರಿಯ ಮುಖಂಡರು, ಯುವಕರು ಉಪಸ್ಥಿತರಿದ್ದರು. Veeranna Hadapad, N K S T V four news, Lakshmeshwar.
ಮಾತ್ರ ನಾವು ಅಚೀವ್ಮೆಂಟ್ ಮಾಡಕ್ಕೆ ಸಾಧ್ಯ. ಇವತ್ತೇ ನಮ್ಮ ತಂದೆ, ನಂದೇ ಒಂದು ಉದಾಹರಣೆ, ನಮ್ಮ ತಂದೆ ಡಿ ದರ್ಜೆ ಎಂಪ್ಲಾಯ್, ನಮ್ಮಪ್ಪ ಪ್ಯೂನ್ ಇದ್ರು. ಬಟ್ ಇವತ್ತು ಪ್ಯೂನ್ ಮಗ ಏನಾಗಿದ್ದಾನೆ, ಇವತ್ತು ಆಸ್ ಎ ಚೀಫ್ ಆಫೀಸರ್ ಆಗಿದ್ದೀನಿ. ಹಾಗೆ ಒಬ್ಬ ಡಿ ಸಿ ಅವರ ಮಗನ ಕೂಡ ಇವತ್ತು ಏನಾಗಬೇಕು, ಒಬ್ಬ ಪೌರ ಕಾರ್ಮಿಕರ ಮಗನೂ ಕೂಡ ಇವತ್ತು ಡಿ ಸಿ ಆಗಬೇಕು. ಆ ತರ ಒಬ್ಬ ಇವತ್ತಿಲ್ಲಿ ಕಸ ಹೊಡೆಯಕ್ಕೆ ಬರ್ತಾನೆಪ್ಪ, ಆ ಗಟರ ಬಳಿಯಕ್ಕೆ ಬರ್ತಾನೆ ಅಂತಂದ್ರೆ ಅವ್ರ ಮಗ ಇವತ್ತು ಡಿ ಸಿ ಆದ್ರೆ ಆ ಗೌರವಕ್ಕೆ ಯಾವುದು ದೊಡ್ಡದಿಲ್ಲ. ಅದಕ್ಕೋಸ್ಕರ ನೀವು ಕೂಡ ನಿಮ್ ನಿಮ್ಮ ಮಕ್ಕಳನ್ನ ದಯವಿಟ್ಟು ಆ, ಎಷ್ಟೇ ಒತ್ತಡ ಇದ್ರೂ ಕೂಡ ಸಣ್ಣ ಮಕ್ಕಳು ಮಾತು ಕೇಳಂಗಿಲ್ಲ, ಪಾಪ ಅವ್ರಿಗೆ ಗೊತ್ತಿರಂಗಿಲ್ಲ, ತಿಳುವಳಿಕೆ ಕೂಡ ಬಹಳ ಕಡಿಮೆ ಇರ್ತದೆ. ನೀವು ಪಾಲಕರು ಏನ್ ಮಾಡ್ಬೇಕು, ಅವ್ರಿಗೆ ಅನೌನ್ಸ್ ಮಾಡ್ಬೇಕು, ಇಲ್ಲ ಅಮ್ಮ ಇಲ್ಲಿ ಕುಂದ್ರಬಾರ್ದು, ನಾನು ಬರ್ತೀನಿ ನಿಮ್ ಜೊತೆ ಬರ್ತೀನಿ, ನಾನು ಒಂದ್ ಸ್ವಲ್ಪ ಮಕ್ಕಳ ಜೊತೆಗೆ ನೀವು ಬಂದು ಈ ಅಂಗನವಾಡಿ ಕೇಂದ್ರದಲ್ಲಿ ಕುಂತು ಸಂಬಂಧಪಟ್ಟದ ಟೀಚರ್ಗೆ ಮತ್ತು ಸೂಪರ್ವೈಸರ್ಸ್ ಇರ್ತಾರೆ, ಅವ್ರ ಜೊತೆ ಹೆಂಗ್ ಮಾಡ್ಬೇಕು, ಆಟ ಆಡ್ಸೋದಾಗ್ಲಿ ಮೋಡಿಫೈ ಮಾಡಿ ಅವರಿಗೆ ಮನದಟ್ಟ ಮಾಡ್ಕೊಂಡು ಅವ್ರ ಕೆಳಮಟ್ಟದ ಯಾವ ಟೀಚರ್ಸ್ಗಳು ಇದಾರಲ್ಲ, ಈಗ ಆ ಟೀಚರ್ಸ್ ಇದಾರೆ, ಅಂಗನವಾಡಿ ಟೀಚರ್ಸ್ಗಳು ತಾವದಿರಿ, ನೀವೇನ್ ಮಾಡ್ಬೇಕಂದ್ರೆ ಮಕ್ಕಳ ಮನಸ್ಸಿಗೆ ಇಳೋದು. ಯಾಕಂದ್ರೆ ನಾವು ಆಲ್ರೆಡಿ ನೀವು ಆಲ್ರೆಡಿ ಬ್ಯಾಚುಲರ್ ಆಗಿಬಿಟ್ಟಿದ್ದೀರಿ, ಅದೇ ದೊಡ್ಡವರಾಗಿದ್ದೀರಿ, ನಿಮ್ಗೆ ತಿಳುವಳಿಕೆ ಮಟ್ಟಿದೆ, ನಿಮ್ಮ ಮಟ್ಟದಲ್ಲಿ ಮಾತ್ರ ಯೋಚನೆ ಮಾಡೋದಿಲ್ಲ. ಮಕ್ಕಳ ಮನಸ್ಸು ಬಹಳ ಮೃದುವಾದ ಮನಸ್ಸು ಇರ್ತದೆ. ಅದಕ್ಕೆ ಅವರಿಗೆ ಅವ್ರ ಮಟ್ಟಕ್ಕೆ ನಾವು ಹೇಳಿದ್ರು ಪಾಠವನ್ನು ಮಾಡಿ ಆಮೇಲೆ ಚಿತ್ರಗಳನ್ನು ನೋಡೋದಾಗ್ಲಿ, ಚಿತ್ರ ಇದಕ್ಕೆ ಆನೆ ಅಂತಾರೆ, ಇದು ಒಂಟೆ ಅಂತಾರೆ, ಈ ತರ ಒಂದು ಅವ್ರಿಗೆ ನಾವು I S officer, I P S officer ಕಾರಣ ಬಂದಿರುತ್ತೆ. ಅದಕ್ಕೋಸ್ಕರ ಆ, ಏನೇ ಇರಲಿ ಅದು ಇವತ್ತೇ ಆ ಬಿಲ್ಡಿಂಗ್ ಕೂಡ ಇದು ಬಾಡಿಗೆ ಕಟ್ಟಡ ಇರ್ಬೇಕು ಅನ್ಸುತ್ತೆ. ಆಕ್ಚುಲಿ ನಮ್ದು ಸಿ ಎಸ್ ಆ ವಿಷಯದ ಬಗ್ಗೆ ನಾವು ಮುಂಬರುವ ಸಾಮಾನ್ಯ ಸಭೆಗಳು ಕೂಡ ನಮ್ಮ ಲಾಸ್ಟ್ ಟೈಮ್ ಕೂಡ ನಮ್ಮ ಎಲ್ಲ ಪುರಸಭೆ ಗೌರವ ಅಧ್ಯಕ್ಷರು ಮತ್ತು ಸದಸ್ಯರ ಗಮನಕ್ಕೆ ತಂದಿದ್ದೀನಿ. ಎಷ್ಟು ಅಂಗನವಾಡಿ ಸರ್ಕಾರಿ ನಮ್ಮ ಪುರಸಭೆಯಲ್ಲಿ ಯಾವಷ್ಟು ಸಿ ಎಸ್ ಐಸ್ ಇದೆ, ಕಮ್ಯುನಿಟಿ ಅಸೆಸ್ ಏನಿದೆ, ಆ ಎಲ್ಲ ಅಂಗನವಾಡಿ ಕಟ್ಟಡಗಳಿಗೆ ಮಾನ್ಯ ಜಿಲ್ಲಾಧಿಕಾರಿಗಳ ನಿರ್ದೇಶನದ ಮೇರೆಗೆ ನಾವೇನ್ ಮಾಡ್ತಾ ಇದೀವಿ, ಆಕ್ಚುಲಿ ಆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವರು ನಮಗೆ ಆ ನಿವೇಶನಕ್ಕೆ ಏನಾದ್ರೂ ಕೂಡ ಅವ್ರ ಇಲಾಖೆ ಬಿಟ್ಕೊಡ್ಬೇಕಾದ್ರೆ ನಮಗೆ ಅಮೌಂಟ್ ಅನ್ನ ಪೇಮೆಂಟ್ ಮಾಡ್ಬೇಕು. ಸಬ್ ರಿಜಿಸ್ಟರ್ ಮಾರ್ಕೆಟ್ ವ್ಯಾಲ್ಯೂಯನ್ನ ನಾವು ಫಿಫ್ಟಿ ಪರ್ಸೆಂಟ್ ಅನ್ನ ಪೇಮೆಂಟ್ ಮಾಡ್ಬೇಕಾಗ್ತದೆ. ಆದ್ರೂ ಕೂಡ ನಾವೇನ್ ಮಾಡ್ತಾ ಇದೀವಿ, ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಮಕ್ಕಳ ಮಕ್ಕಳು ಚೆನ್ನಾಗಿ ಆಗ್ಬೇಕು. ಅಂಗನವಾಡಿ ಕೇಂದ್ರಗಳ ಎಲ್ಲ ವಾರ್ಡಲ್ಲಿ ಒಂದು ಅಥವಾ ಎರಡು ಅಂಗನವಾಡಿ ಕೇಂದ್ರಗಳಿದ್ರೆ ನಿಯರ್ ಬೈ the ಅವ್ರ ಅಂಗನವಾಡಿ ಕೇಂದ್ರಗಳಿಗೆ ಮಕ್ಕಳು ಹೋಗಿ ಹೋಗಿ ಬರ್ಲಿಕ್ಕೆ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ನಾವೇನ್ ಮಾಡ್ತಾ ಇದೀವಿ, ನಾವು ಆ ಮುಂದೆ ಇಲಾಖೆಯವರು ಪೇಮೆಂಟ್ ಮಾಡ್ಲಿ ಆಮೇಲೆ ಬೇರೆ, ಆದ್ರೆ ಮಕ್ಕಳ ಒಂದು ಹಿತದೃಷ್ಟಿಯಿಂದ ಏನ್ ಮಾಡ್ತಾ ಇದೀವಿ, ಎಷ್ಟು ಅಂಗನವಾಡಿ ಕಟ್ಟಡಗಳು ಅವೈಲೇಬಲ್ ಇದಾವೆ, ನಮ್ಗೆ ಎಲ್ಲಿ ಜಾಗ ಅವೈಲೇಬಲ್ ಇದಾವೆ ಅಂತಲ್ಲಿ ಮಾತ್ರ ನಾವು ನಿಜವಾಗ್ಲಿ ಆ ಮುಂಬರುವ ಸಮಾಜ ಸಭೆಯಲ್ಲಿ ಸಾಹೇಬ್ರೆ ಈಗ ಇಲ್ಲೇ ಇದೀರಿ, ಆ, ಅದನ್ನು ಸ್ವಲ್ಪ ನೀವು ಕೂಡ ವಾರ್ಡ್ ಸದಸ್ಯರಿದ್ದೀರಿ, ಗೌರವ ಸದಸ್ಯರಿದ್ದೀರಿ, ನೀವು ಕೂಡ ಇಲ್ಲ, ಇದು ಅವಶ್ಯಕತೆ ಇದೆ. ಇದೇ ಒಂದು ವಾರ್ಡಲ್ಲ, ಕಲಾಂನಗರ ಒಂದೇ ಅಲ್ಲ, ನಮ್ಮ ಲಕ್ಷ್ಮೇಶ್ವರದಲ್ಲಿ ಎಷ್ಟು ಅಂಗನವಾಡಿ ಮತಗಟ್ಟೆಗಳಿಗೆ ಯಾವ್ದು ಜಾಗ ಇದೆ, ಯಾವ್ದು ಪ್ರೈವೇಟ್ ಗುಡಿ ಗುಂಡಾರದಲ್ಲಿ ನಡೆಸ್ತಾ ಇದ್ದಾರೆ, ಆಮೇಲೆ ದೇವಸ್ಥಾನದಲ್ಲಿ ನಡೆಸ್ತಾ ಇದ್ದಾರೆ, ಮಸೀದಿಯಲ್ಲಿ ಕೂಡ ಅಂಗನವಾಡಿ ಕಟ್ಟಡಗಳು ಸೆಂಟರ್ಗಳು ನಡೀತಾ ಇದ್ದಾವೆ. ಅದಕ್ಕೋಸ್ಕರ ಅಂತವೆಲ್ಲ ಕೂಡ ಮುನ್ಸಿಪಾಲಿಟಿ ಪುರಸಭೆಯ ಒಂದು ಮಾಲಿಕೆ ಸಿ ಎಸ್ I ಇರ್ತದೆ. ಆಮೇಲೆ ಯಾವ್ದಾದ್ರು ಕೂಡ ಒಂದು ಸಿಟಿ ಸರ್ವೆ ಆಸ್ತಿ ಇರ್ತದೆ, ಅದು ಸರ್ಕಾರಿ ಅಂತ ಇರ್ತದೆ. ಅಂತವು ಕೂಡ ಇವತ್ತು ಏನ್ ಮಾಡ್ತದೆ, ಸರ್ಕಾರಿ ಆಸ್ತಿಗಳನ್ನು ಸಿಟಿ ಸರ್ವೆ ಅಂದ್ರೆ ಸಿಟಿ ಸರ್ವೆ ಇಲಾಖೆಗೆ ಬರ್ಕೊಂಡು ಅವ್ರಿಗೆ ಹಣ ತಗೋಬೇಕಾಗ್ತದೆ. ಸರ್ಕಾರಿ ಆಸ್ತಿ ಇದ್ರೆ ಮತ್ತೆ ತಹಸೀಲ್ದಾರ್ ಇರ್ತದೆ, ತಹಸೀಲ್ದಾರ್ ಅಧ್ಯಕ್ಷತೆ ಒಳಗೆ ಒಂದು ತಗೊಂಡು ಒಂದು ತಗೊಂಡು ನಮ್ಮ ಮುನ್ಸಿಪಾಲಿಟಿ ಮುಖ್ಯಾಧಿಕಾರಿಗಳು ಕೊಡಿಸುವ ಲಕ್ಷ್ಮೇಶ್ವರ ಇದ್ರು ಕೂಡ ಅದನ್ನು ನಾವು ಕೂಡ ಅಂಗನವಾಡಿ ಕಟ್ಟಡಕ್ಕೆ ಟ್ವೆಂಟಿ ಬೈ ತರ್ಟಿ ಅಂದ್ರೆ ಇಪ್ಪತ್ತು ಮೂವತ್ತು ಜಾಗ ಆದ್ರೆ ಅವ್ರಿಗೆ ಒಂದು ಕಟ್ಟಡ ಕಟ್ಟಕ್ಕೆ ಆ, ಮುಂದೆ ಚೆನ್ನಾಗಿ ಅವ್ರಿಗೆ ಮಕ್ಕಳಿಗೆ ಆಟ ಆಡಕ್ಕೆ ಸ್ವಲ್ಪ ಅನುಕೂಲ ಆಗ್ತದೆ. ಅದಕ್ಕೋಸ್ಕರ ಇದ್ರ ಬಗ್ಗೆ ನಾನು ಪ್ರಾಮಾಣಿಕವಾಗಿ ನಾನು ಇವತ್ತು ಆ, ನಾನು ಕರ್ತವ್ಯ ನಿರ್ವಹಿಸ್ತೇನೆ. ಮತ್ತೆ ಇವತ್ತು ನಾನು ಇಲ್ಲಿ ಅಂಗನವಾಡಿ ಕಟ್ಟಡ ಉದ್ಘಾಟನೆ ಅಷ್ಟೇ ಅಲ್ಲ, ಜ್ಯೋತಿ ಬೆಳಗೋದ್ರ ಮುಖಾಂತರವಾಗಿ ಇದನ್ನ ಉದ್ಘಾಟನೆ ಮಾಡಿಸಿ ಇದಕ್ಕೆ ಬಂದಿದ್ದೀನಿ. ಆ ಜ್ಯೋತಿ ಅದರ ಅದರ ಶಕ್ತಿ ಇವತ್ತು ಕಾಣಾಕತ್ತಿಲ್ಲ ನಮ್ಗೆ. ನಾವೆಲ್ಲ ಇಲ್ಲಿ ಬಂದಿದ್ದೀವಿ ಅಷ್ಟೇ. ಏನಪ್ಪಾ ಏನೋ ಒಂದು ಅಂಗನವಾಡಿ ಸೆಂಟರ್ ಇದೆ, ಜ್ಯೋತಿ ಬೆಳಗಿಸ್ತೇವೆ, ಆಮೇಲೆ ಏನೋ ಸ್ವಲ್ಪ ಅನ್ನ ಪಣ್ಣ ಪ್ರಸಾದ ಗತಿ ಕೊಡ್ತಾರೆ, ಏನೋ ಪ್ರಸಾದ ಕೊಡ್ತಾರೆ, ತಿಂದು ಹೋಗ್ಬಿಟ್ರೆ ಅಷ್ಟಲ್ಲ. ಕರ್ತವ್ಯ ಬಹಳ, ಜವಾಬ್ದಾರಿ ಬಹಳ ಇದೆ. ನನಗೆ ಕರೆಸಿ ಇವತ್ತು ಉದ್ಘಾಟನೆ ಮಾಡಿದ್ರೆ ಅಂದ್ರೆ ಅದು ಬಹಳ ಇದೆ, ಬಹಳ ಜವಾಬ್ದಾರಿ ಇದೆ ನಮ್ಗೆ. ಆ ಎಲ್ಲರೂ ಕೂಡ ಇವತ್ತು ಇದ್ರ ಬೆಳಕು ಕಾಣ್ಬೇಕಂದ್ರೆ ಇದ್ರ ಬೆಳಕಿಗೆ ನೋಡಿ, ಬೆಳಕಿದೆ ಅದ್ರ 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 ಶಕ್ತಿ ಕಾಣ್ತಾ ಇಲ್ಲ ನಮ್ಗೆ. ಕತ್ತಲ ಟೈಮ್ನಾಗ ದೀಪ ಹಚ್ಚಿದ್ರೆ ಏನಾಗ್ತದೆ, ಬೆಳಕು ಜಾಸ್ತಿ ಆಗ್ತದೆ. ಹಾಗೆ ನೀವು ಕೂಡ ಇವತ್ತೇ ನಮ್ಮ ಇಪ್ಪತ್ತೆರಡನೇ ವಾರ್ಡಿನ ಸದಸ್ಯರು, ಗೌರವ ಸದಸ್ಯರು ಏನಂದ್ರೆ ಹಗಲು ಹೇಳಿದ್ರು ನಿಜವಾಗ್ಲೂ ಒಂದು ಮಾಡ್ಬೇಕು, ಅಂಗನವಾಡಿ ಕಟ್ಟಡ ಮಾಡ್ಬೇಕು, ಚೆನ್ನಾಗಿರ್ಬೇಕು ಅಂತೇಳಿ ಅವರು ಕೂಡ ಕಷ್ಟಪಟ್ಟಿದ್ದಾರೆ. ಅದಕ್ಕೋಸ್ಕರ ಅವ್ರ ಕಷ್ಟದ ಪರವಾಗಿ ನಾವು.